ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜ್ಯದಾದ್ಯಂತ ಪೆಟ್ರೋಲ್ ಮತ್ತು ಡೀಸೆಲ್ ದರ, ಪೆಟ್ರೋಲ್ ದರ ಮೂರು ರೂಪಾಯಿ ಹಾಗೂ ಡೀಸೆಲ್ ದರ ಮೂರುವರೆ ರೂಪಾಯಿ ಹೆಚ್ಚಳವಾಗಿದೆ. ಇದರಿಂದ ಜನಸಾಮಾನ್ಯರ ಮೇಲೆ ಹೇಗೆ ಪರಿಣಾಮ ಬೀರಿದೆ, ಜನರು ಏನ್ ಹೇಳ್ತಾರೆ, ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ಅವರ ಬಾಯಿಂದನೇ ಕೇಳೋಣ ಬನ್ನಿ.
ತಮಗೆಲ್ಲ ಗೊತ್ತು, ಎರಡು ದಿನದಲ್ಲಿ ಪೆಟ್ರೋಲ್ಗೆ ಮೂರು ರೂಪಾಯಿ ಹಾಗೂ ಡೀಸೆಲ್ಗೆ ಮೂರುವರೆ ರೂಪಾಯಿಯನ್ನು ಏರಿಸುವುದರ ಮೂಲಕ ಜನ ಜನಸಾಮಾನ್ಯರ ಹೊಟ್ಟೆಗೆ ಹೊಡೆಯುವಂತಹ ಈ ಸರ್ಕಾರ ನಮಗೆ ಬೇಕಾ ಎನ್ನುವ ಪ್ರಶ್ನೆಯನ್ನು ಈಗ ನಾವು ಕೇಳಬೇಕಾಗ್ತದೆ. ಒಂದು ಐದು ಬಿಟ್ಟಿ ಯೋಜನೆಯನ್ನು ಕೊಡ್ತೇನಂತ ಹೇಳಿ ಜನರಿಗೆ ಮುಂಗೈಗೆ ಬೆಲ್ಲ ನಕ್ಕಿಸಿ, ಬೆಲ್ಲ ಹಚ್ಚಿ ನಕ್ಕಿಸಿ ಅವರು ಸರ್ಕಾರನ ಮಾಡಿದ್ದು ನಮಗೆಲ್ಲ ಗೊತ್ತೇ ಇದೆ. ಆ ಒಂದು ಬಿಟ್ಟಿ ಯೋಜನೆಯು ಇವತ್ತು ಮುಳುಗ್ತಾ ಇದೆ. ಹೆಣ್ಮಕ್ಳು ಮನೆಯಲ್ಲಿಲ್ಲದೆ ಎಲ್ಲೆಲ್ಲಿ ತಿರುಗುವಂತಹ ಪರಿಸ್ಥಿತಿ, K S R T C ಬಸ್ಸಲ್ಲಿ ತಿರುಗಾಡ್ಕೊಂಡು ಮನೆ ಯಜಮಾನನಿಗೆ ಅನ್ನ ಇಲ್ಲದಂತಹ ಪರಿಸ್ಥಿತಿಯನ್ನು ಈ ಸರ್ಕಾರ ತಂದು ಹಾಕಿದೆ. ಯಾವುದೇ ತರಹದ ಒಳ್ಳೆಯ ಯೋಜನೆ ಒಂದೂ ಇಲ್ಲ, ರೈತರಿಗೆ ಕೊಡುವಂತಹ ಒಂದು ಸವಲತ್ತು ಇಲ್ಲ. ದವಸ ಧಾನ್ಯದ ಬೆಲೆ ಏರಿದೆ. ಇವತ್ತು ಉಳುವ ಬೀಜದ ಮೇಲೆಯೂ ಚಾರ್ಜ್ ಹಾಕುವಂತಹ ಕಾರ್ಯವನ್ನು ಈ ಸರ್ಕಾರ ಮಾಡಿದೆ. ನಾನು ಒಂದೇ ಕೇಳೋದು, ಇಂತಹ ಯೋಜನೆಗಳನ್ನು ಕೊಟ್ಟು ಜಮ ಜನಸಾಮಾನ್ಯರ ಹೊಟ್ಟೆಗೆ ಹೊಡೆಯುವಂತಹ ಕಾರ್ಯ ಈ ಸರ್ಕಾರ ಮಾಡಬೇಕೆ? ನಾವು ಧಿಕ್ಕಾರಕ್ಕೆ ಹೋಗ್ತೇವೆ, ಸರ್ಕಾರದ ವಿರುದ್ಧ ಧಿಕ್ಕಾರಕ್ಕೆ ಹೋಗ್ತೇವೆ. ಯಾಕಂದರೆ ಇವತ್ತು ನಮ್ಮ ಶಾಸಕರು ಗೆದ್ದಿದ್ದಾರೆ, ಆದರೆ ಕಾರ್ಯಕರ್ತರ ಒಂದೇ ಒಂದು ಬೇಡಿಕೆಗೆ ಸ್ಪಂದನೆ ಕೊಡುವಂತಹ ಶಾಸಕರಿಗೆ ಆಗ್ತಾ ಇಲ್ಲ. ಇವತ್ತು ಶಾಸಕರು ಗೆದ್ದಿದ್ರೂ ಒಂದೇ ಒಂದು ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಒಂದು ನೀರು ಕೊಡುವಂತಹ ಯೋಜನೆ ಆಗಿರ್ಬೋದು, ಯಾವುದೇ ಇವತ್ತು ನಡೀತಾ ಇಲ್ಲ. ಇದೆಲ್ಲ ಬೇಕಾ? ನಾವು ನೋಡ್ತಾ ಇದ್ದೀರಿ, ರಸ್ತೆಯಲ್ಲಿ ಅಷ್ಟೆಲ್ಲ ಹೊಂಡಗಳು ಬಿದ್ದಿದೆ. ಶಾಸಕರು ಕೇಳಿದರೆ ಒಂದು ರೂಪಾಯಿ ಕೊಡುವಂತಹ ಯೋಗ್ಯತೆಯು ಈ ಸರ್ಕಾರಕ್ಕಿಲ್ಲ. ಇಂತಹ ಸರ್ಕಾರವನ್ನು ನಾವು ಆದಷ್ಟು ಬೇಗ ಇಳಿಸುವಂತಹ ಕಾರ್ಯವನ್ನು ಮಾಡಬೇಕು. ಇವತ್ತು ನಾವು ಸಹಸ್ರಾರು ಸಂಖ್ಯೆಯಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಾಗೂ ಜನಸಾಮಾನ್ಯರು ಸಾಮಾನ್ಯರು ಒಟ್ಟು ಸೇರಿ ಪ್ರತಿಭಟನೆಯನ್ನು ಮಾಡಿದೆವು. ನಾವು ಮಾಡುವ ಪ್ರತಿಭಟನೆ ಇದನ್ನು ಇದು ರಾಜ್ಯ ಸರ್ಕಾರಕ್ಕೆ ಮುಟ್ಟಬೇಕು, ರಾಜ್ಯ ಸರ್ಕಾರ ಎದ್ದೇಳಬೇಕು. ಇನ್ನಾದರೂ ಜನಸಾಮಾನ್ಯರ ಬಗ್ಗೆ ಒಂದು ಚೂರು ಕಿವಿ ಕೊಡುವಂತಹ ಕಾರ್ಯವನ್ನು ಮಾಡಬೇಕು. ಬಡವರ ಕಣ್ಣೀರನ್ನು ಒರೆಸುವಂತಹ ಕಾರ್ಯವನ್ನು ಮಾಡಿದರೆ ನಾವೆಲ್ಲರೂ ಶಾಬಾಷ್ ಹೇಳ್ತೇವೆ. ಆದರೆ ಇದು ಬಡವರ ಹೊಟ್ಟೆಗೆ ಹೊಡೆಯುವಂತಹ ಕಾರ್ಯವನ್ನು ಈ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳುತ್ತಾ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸನ್ಮಾನ್ಯ ಸಿದ್ದರಾಮಯ್ಯರ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿರುವ ಈ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಕೂಡ ಸೇರಿ ನಾವು ಹೇಳೋದಂತ ಹೇಳಿದರೆ, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರಕ್ಕಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆದ ಕೂಡಲೇ ನಿಮಗೆ ಏನೋ ನಿದ್ರೆಯಲ್ಲಿದ್ದವರು ಎದ್ದು ಬಂದಾಗೆ ಕಾಣ್ತಿದೆ ಬಿ ಜೆ ಪಿ ಅವರೆಲ್ಲ. ಹತ್ತು ವರ್ಷದ ಹಿಂದೆ ಪೆಟ್ರೋಲ್ನ ಬೆಲೆ ಎಷ್ಟಿದೆ ಅಂತೇಳಿ ತಮ್ಮ ಕರಾವಳಿ ಶಾಸಕರಿಗೆ ನಾನು ಹೇಳ್ತಾ ಇದ್ದೇನೆ ಎಲ್ಲರಿಗೂ ಕೂಡ. ಹತ್ತು ವರ್ಷದ ಹಿಂದೆ ಪೆಟ್ರೋಲಿಗೆ ಮತ್ತು ಡೀಸೆಲ್ಗೆ ಸೆಸ್ ಹಾಗೂ ಕರ್ನಾಟಕ ಮತ್ತು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಎಲ್ಲ ಟ್ಯಾಕ್ಸ್ ಸೇರಿ ಅರವತ್ತಾರು ರೂಪಾಯಿ ಐವತ್ತ ಎಂಟು ರೂಪಾಯಿ ಇತ್ತು. ಅದೇ ಅದೇ ಪ್ರಕಾರ ನಾವು ಈಗ ಕೊಡಬೇಕಾದ್ರೆ ಎಷ್ಟಾಗ್ತದೆ ನಾವು ಸ್ವಲ್ಪ ಎಣಿಸ್ಕೊಳ್ಬೇಕು. ಒಟ್ಟಾರೆಯಾಗಿ ಜನರಿಗೆ ಮಿಸ್ಗೈಡ್ ಮಾಡುವಂಥದ್ದು ಎಲ್ಲ ನಾವೆಲ್ಲ ತಪ್ಪಾಗ್ತದೆ. ಜನ್ ಜನರನ್ನು ಮಿಸ್ಗೈಡ್ ಮಾಡುವಂಥದ್ದು, ಯಾಕಂದರೆ ಬಿ ಜೆ ಪಿಯ ಚಾಳಿ ನಾನು ಅನೇಕ ಬಾರಿ ಹೇಳಿದ್ದೇನೆ, ಜನರನ್ನು ಮಿಸ್ಗೈಡ್ ಮಾಡಿ ಬೇರೆ ದಾರಿಗೆ ತಳ್ಳಿ ಅವರ ಹತ್ರ ಓಟನ್ನು ತೆಗೆದುಕೊಳ್ಳುವ ಪದ್ಧತಿ ಬಿ ಬಿ ಜೆ ಪಿಯ ಚಾಳಿ ಆಗ್ತದೆ. ಅದಕ್ಕೋಸ್ಕರ ನಾನು ಕುಲಂಕುಷವಾಗಿ ಹೇಳ್ತೇನೆ, ತಮ್ಮ ಪಕ್ಕದ ಮಹಾರಾಷ್ಟ್ರ ಮಹಾರಾಷ್ಟ್ರ ನಮ್ಮ ಕರ್ನಾಟಕ ದೇಶದ ಪಕ್ಕ ಕರ್ನಾಟಕ ರಾಜ್ಯದ ಪಕ್ಕದಲ್ಲೇ ಮಹಾರಾಷ್ಟ್ರ ಇದೆ, ಆಂಧ್ರ ಪ್ರದೇಶ ಇದೆ. ತಾವು ಸ್ವಲ್ಪ ಅಲ್ಲಿ ಹೋಗಿ ನೋಡಿ, ಅಲ್ಲಿ ರೇಟ್ ಎಷ್ಟಿದೆ. ಅಲ್ಲಿ ನೂರ ಎರಡು ರೂಪಾಯಿಗೆ ಡೀಸೆಲ್ ಇದೆ, ನೂರ ಒಂಬತ್ತು ರೂಪಾಯಿ ಪೆಟ್ರೋಲ್ ರೇಟ್ ಇದೆ. ನಾವು ಅದನ್ನೆಲ್ಲ ಬಿಟ್ಟು ನೀವು ಈಗ ಮೊನ್ನೆ ಇಪ್ಪತ್ತು ಸಂಸದರು ನೀವು ಜಯಗಳಿಸಿದ್ದೀರಾ, ಕರ್ನಾಟಕದಲ್ಲಿ ಇಪ್ಪತ್ತು ಸಂಸದರು ಈಗ ಇದ್ದೀರಾ. ನಮಗೆ ಈ ಹಿಂದೆ ತಮಗೆಲ್ಲ ಗೊತ್ತಿದೆ, ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಚಾಟಿ ಏಟು ಕೊಟ್ಟು ಛೀಮಾರಿ ಹಾಕಿ ನಮ್ಮ ಜಿ ಎಸ್ ಟಿಯ ಹಕ್ಕು ಒಂದು ಒಂದು ಹತ್ತನೇ ಒಂದು ಅಂಶವನ್ನು ನೀವು ಕೊಟ್ಟಿದ್ದೀರಿ ಜಿ ಎಸ್ ಟಿ ಹಕ್ಕನ್ನು. ಇನ್ನೂ ಕೂಡ ನಮಗೆ ತೊಂಬತ್ತು ತೊಂಬತ್ತು ಪರ್ಸೆಂಟ್ ಜಿ ಎಸ್ ಟಿ ಹಕ್ಕು ನಮ್ಮ ಕರ ಸರ್ಕಾರಕ್ಕೆ ಬೇಕು. ಜನರು ಟ್ಯಾಕ್ಸ್ ಕಟ್ಟಿದ ದುಡ್ಡು ನೀವು ತೆಗೆಸಿಕೊಡ್ಬೇಕು. ನಿಮ್ಮ ನೀವೆಲ್ಲ ಇಪ್ಪತ್ತು ಸಂಸದರಿದ್ದಾರೆ. ನಮ್ಮ ಕರಾವಳಿಯ ಶಾಸಕರಿಗೆ ನಾನೊಂದು ಮನವಿ ಮಾಡ್ತೇನೆ, ತಾವು ಅಭಿವೃದ್ಧಿಯ ಕಡೆಗೆ ಮುಖ ಮಾಡಿ ಜನರನ್ನು ಅಭಿವೃದ್ಧಿಯ ಮುಖ ಅಭಿವೃದ್ಧಿ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಜನರಿಗೆ ಬೆಂಕಿ ಹಚ್ಚುತ್ತಾ ಇದ್ದೀರಾ. ದಿವಸ ಬೆಳಿಗ್ಗೆ ಆದರೆ ಒಂದೊಂದು ಹೇಳಿಕೆ ಕೊಟ್ಟು ಬೆಂಕಿ ಹಚ್ಚುತ್ತೀರಾ. ಮೊನ್ನೆ ತಾನೇ ಉಳ್ಳಾಲದಲ್ಲಿ ಪುನಃ ಆಸ್ಪತ್ರೆಗೆ ಹೋಗಿ ಬೆಂಕಿ ಹಚ್ಚಲಿಕ್ಕೆ ನೋಡಿದ್ದೀರಾ ನೀವು. ಅದೆಲ್ಲ ಜನರಿಗೆ ಗೊತ್ತಾಗ್ತಾ ಇದೆ. ಅದನ್ನೆಲ್ಲ ಬಿಟ್ಟು ಕರಾವಳಿಯ ಶಾಂತಿ ಪ್ರದೇಶ ಉಡುಪಿ ಮಂಗಳೂರಲ್ಲಿ ಶಾಂತಿಯ ಒಂದು ದೈತೋಟ ಈ ಹಿಂದೆ ಅನೇಕ ನಾವು ನೋಡಿದ್ದೇವೆ, ಅನೇಕ ಸಾಮರಸ್ಯದ ಸಂಕೇತದ ನಾಡು ನಮ್ಮದು ಉಡುಪಿ ಮತ್ತು ಹಾಗೂ ದಕ್ಷಿಣ ಕನ್ನಡ. ಅದನ್ನು ಈಗ ನಾವು ಹೇಗೆ ಮಾಡಿದ್ದೀರಿ ಅಂತೇಳಿ ರಾಜಕೀಯದ ಮುಖೇನ ಜನರಿಗೆ ರಾಜಕೀಯ ಮುಖೇನ ಹೇಗೆ ಮಾಡಿದ್ದೀರಿ ಅಂತೇಳಿ ಜನರಿಗೆ ಮನವರಿಕೆ ಆಗ್ತಾ ಇದೆ. ಜನರು ಕೂಡ ಇವರ ಬಗ್ಗೆ ಜಾಗೃತರಾಗಿರ್ಬೇಕು. ನಾವೆಲ್ಲ ಏ ನಮ್ಮಲ್ಲಿ ಸಂಸ್ಕಾರ ಸಂಸ್ಕೃತಿ ಎಲ್ಲ ಇದೆ, ಆದರೆ ಈ ಇದನ್ನೆಲ್ಲ ನಾವು ಇಟ್ಟುಕೊಂಡು ಸಾಮರಸ್ಯದ ಮುಖೇನ ನಾವು ಬಾಳಬೇಕು. ಸುಮ್ಮನೆ ಏಕಾಏಕಿ ಪೆಟ್ರೋಲ್ ದರ ಏರಿಕೆ ಆಗಿದೆ, ಡೀಸೆಲ್ ದರ ಏರಿಕೆ ಆಗಿದೆ, ನಾವು ನಾ ಬೊಕ್ಕಸ ಖಾಲಿಯಾಗಿದೆ ಇದನ್ನೆಲ್ಲ ಅರ್ಥವಿಲ್ಲದ ಮಾತನ್ನು ನೀವು ಹೇಳಬೇಡಿ. ಯಾಕಂತ ಹೇಳಿದ್ರೆ ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಬರೋಕ್ಕಿಂತ ಮುಂಚೆ ಎಸ್ ಬೊಮ್ಮಾಯಿ ಅವರ ಸರ್ಕಾರ, ಬಿ ಜೆ ಪಿ ಸರ್ಕಾರ ಇತ್ತು. ಆವಾಗ ನಾವೆಷ್ಟು ಸರ್ಕಾರದ ಕಾಂಟ್ರಾಕ್ಟ್ಗಳಿಗೆ ಎಷ್ಟೋ ಸಾವಿರ ಕೋಟಿ ಕೊಡಲಿಕ್ಕಿತ್ತು, ಅದು ಅಂಕಿ ಅಂಶ ಸಮೇತ ತಮ್ಮ ತಮಗೆ ಗೊತ್ತಿದೆ. ಆವಾಗವೇ ಬೊಕ್ಕಸ ಖಾಲಿ ಮಾಡಿದ ಖಾಲಿ ಮಾಡಿದ ನಿಮಗೆ ಇವಾಗ ಯಾವ ನೈತಿಕತೆಯೂ ಬೊಕ್ಕಸ ಖಾಲಿಯಾಗಿದೆ ಹೇಳುವುದಕ್ಕೆ ಯಾವ ನೈತಿಕತೆಯೂ ಇಲ್ಲ.
ಆತಶದಿಂದ ಇವತ್ತು ರಾಜ್ಯ ಸರ್ಕಾರ ಮತ್ತೊಮ್ಮೆ ಜನರ ಗಾಯದ ಮೇಲೆ ಬರೆ ಇರುವಂಥ ಕೆಲಸ ಮಾಡಿದೆ. ಈಗಾಗಲೇ ಕಳೆದ ಒಂದು ವರ್ಷದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಕೂಡ ಒಂದು ಕಿಂಚಿತ್ ಅನುದಾನವನ್ನು ಬಿಡುಗಡೆ ಮಾಡದೆ ಜನರಿಗೆ ದ್ರೋಹ ಮಾಡುವಂಥ ಕೆಲಸ ಆಗಿದೆ. ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಸುಮಾರು ನೂರ ಮೂವತ್ತೈದು ಶಾಸಕರು ಹೊಂದಿರುವ ಕಾಂಗ್ರೆಸ್ಸಿಗರು ಕೂಡ ಅದೇ ಮಾತನಾಡುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಯಾಕೆಂದರೆ ಚುನಾವಣೆ ಸಂದರ್ಭದಲ್ಲಿ ಇರ್ಬೋದು, ಬೇರೆ ಸಂದರ್ಭದಲ್ಲಿ ಅವರು ಕೂಡ ಮನೆ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮತಯಾಚನೆಗೆ ಕೆಲವೊಂದು ಕಾಂಗ್ರೆಸ್ ಮಿತ್ರರು ಹೇಳ್ತಿದ್ರು, ನಮ್ಗೆ ನಿಮಗೂ ಅದು ತೊಂದರೆ ಇಲ್ಲ, ನಮಗೆ ಸರ್ಕಾರ ಇರಲಿಕ್ಕೆ ಹೋಗಿ ಜನರ ಹತ್ರ ಹೋಗ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಆದರೆ ಇವತ್ತು ಸರ್ಕಾರದಲ್ಲಿ ಸಂಬಳ ಕೊಡಲಿಕ್ಕೆ ದುಡ್ಡಿಲ್ಲ, ಯಾವುದೇ ಇಲಾಖೆ ನಡೆಸ್ಕೊಡ್ಲಿಕ್ಕೆ ಅವ್ರ ಹತ್ರ ಅನುದಾನದ ಕೊರತೆ ಇದೆ. ಅದರ ಅರ್ಥ ಏನಂದರೆ ಸಂಪೂರ್ಣವಾಗಿ ದಿವಾಳಿಯತ್ತ ರಾಜ್ಯ ಸರ್ಕಾರ ಸಾಗ್ತಿದೆ. ಸಂದರ್ಭದಲ್ಲಿ ಜನರ ಮೇಲೆ ಬರೆ ಇರುವ ದೃಷ್ಟಿಯಲ್ಲಿ ಇವತ್ತು ಮೂರುವರೆ ರೂಪಾಯಿ ಡೀಸೆಲ್ನ ಬೆಲೆ ಏರಿಕೆ, ಪೆಟ್ರೋಲ್ ಬೆಲೆ ಏರಿಕೆ ಮಾಡಿ ಮತ್ತೊಮ್ಮೆ ದೊಡ್ಡ ಹೊರೆಯನ್ನು ಜನರ ಮೇಲೆ ಹಾಕಿದ್ದಾರೆ. ಅಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಹುಟ್ಟುವಂಥ ಪ್ರತಿಯೊಂದು ಮಗು ತಲೆ ಮೇಲೆ ಕೂಡ ಸಾಲವನ್ನು ಏರುವಂಥ ಒಂದು ಕೆಲಸ ಇವತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆಗ್ತದೆ. ಇವತ್ತಿನ ಈ ಪ್ರತಿಭಟನೆ ಮೂಲಕ ಸಿದ್ದರಾಮಯ್ಯವರಿಗೆ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ತಕ್ಷಣ ಆ ಏರಿಕೆ ಮಾಡಿದ ಮೊತ್ತವನ್ನು ಹಿಂಪಡಿಬೇಕು, ಇಲ್ಲದಿದ್ದರೆ ರಾಜ್ಯದಾದ್ಯಂತ ಬಂದಿಗೆ ಕರೆ ಕೊಟ್ಟು ರಾಜ್ಯದ ಜನರಿಗೆ ಒಂದು ನ್ಯಾಯ ಕೊಡಲಿಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ಸಜ್ಜಾಗಿದೆ. ವಿಜಯದ ನೇತೃತ್ವದಲ್ಲಿ ಈ ಕ ಪ್ರತಿಭಟನೆ ಬಹಳ ಯಶಸ್ವಿಯಾಗಿ ನಡೆದಿದೆ. ಜನರು ಕೂಡ ರಾಜಕೀಯೇತರವಾಗಿ ಜನರು ಕೂಡ ನಮಗೆ ಬೆಂಬಲವನ್ನು ಘೋಷಿಸಿದ್ದಾರೆ. ಖಂಡಿತವಾಗಿಯೂ ಈ ರೀತಿಯ ಹೋರಾಟಗಳು ಮುಂದುವರಿಯುವ ಮೂಲಕ ಜನರಿಗೆ, ರಾಜ್ಯದ ಆರು ಕೋಟಿ ಜನರಿಗೆ ಮುಂದಿನ ದಿನಗಳಲ್ಲಿ ಸಿಕ್ಕುವಂಥ ಸರ್ಕಾರದ ಸವಲತ್ತುಗಳನ್ನು ಮನೆ ಬಾಗಿಲಿಗೆ ತಲುಪಿಸುವಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಕರ್ನಾಟಕ ಸರ್ಕಾರ, ಈಗಿನ ಕಾಂಗ್ರೆಸ್ ಸರ್ಕಾರ ತೈಲ ಬೆಲೆಯನ್ನು ಏರಿಸಿ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಸಿ ಜನಸಾಮಾನ್ಯರ ಮೇಲೆ ಹೊರೆಯನ್ನು ಹಾಕಿದೆ. ಅವರ ಏನು ಈ ಗ್ಯಾರಂಟಿಯ ಒಂದು ಅನುಷ್ಠಾನಕ್ಕೋಸ್ಕರ ಇಡೀ ರಾಜ್ಯದ ಅಭಿವೃದ್ಧಿಯನ್ನು ಕುಂಠಿತಗೊಳಿಸಿ ಅದರೊಟ್ಟಿಗೆ ಜನರಿಗೆ ಈ ಹೊರೆಯನ್ನು ಹೊರಿಸಿ ಜನರ ಜೀವನದ ಒಟ್ಟಿಗೆ ಚೆಲ್ಲಾಟ ಆಡ್ತಾಯಿದೆ. ಆದ್ದರಿಂದ ನಾವೆಲ್ಲ ಶಾಸಕರ ಇದನ್ನು ಖಂಡಿಸ್ತೇವೆ. ಉಡುಪಿ ಜಿಲ್ಲೆಯ ಎಲ್ಲ ಶಾಸಕರು ಇದನ್ನು ಖಂಡಿಸ್ತೇವೆ.
ಒಂದು ಎಂಕ್ಲೆನ ದೆತ್ತದೆ ಎಂಕ್ಲೆ ಕೊರ್ಪುನ ತಾಕ್ಲು ಇತ್ತೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಒಂಜಿ. ರಡ್ನೇದಾದ ಅಕ್ಲ ಧರ್ಮ ಕೊರ್ಪೆ ಧರ್ಮ ಕೊರ್ಪೆ ಪನ್ಪೆರ್, ಅಕಲ್ನ ಇಲ್ಲಡ್ದು ಕೊರ್ಪೇರಾ? ಎಂಕ್ಲೆನ ಟ್ಯಾಕ್ಸ್ ಎಂಕ್ಲೆ ಕೊರ್ಪುನಕ್ಲು. ಅಂಚೆ ಯಾನ್ಲ ಕೊರ್ಪೆ, ಈರ್ಲ ಕೊರ್ಪಾರು, ಕುಡವರಿ ಎಲ್ಲ ಕೊರ್ಪೆ. ಅಂಡ ಐಟ್ ಸಾಧನೆ ಅತ್ತತ್ತ ಅಕ್ಲೆನ. ಯಾನ್ ಪನ್ಪುನ ಏನ ಅಂದ ಕೇಂಡ, ನ್ಯಾಯ ನೀತಿ ಧರ್ಮಡ್ ಪ್ರತಿಯೊರೆಗ್ಲ ಬದುಕರೆ ಹಕ್ಕು ಬೋಡು ಆತೆ. ಐಡ್ದ್ ಮಿತ್ತೆ ಎಂಕ್ಲ ಪನ್ಪುಜ.
ಪೆಟ್ರೋಲ್ ರೇಟ್ ಕಡಿಮೆ
ಕಡಿಮೆ ಅಕ್ಲ ಮಲ್ಪುಜಾರತ, ಮಲ್ಪೇರ ಮಲ್ಪುಜಾರ. ಅಕ್ಲೆಗ್ ಅವೇ ಬೋಡಾಯಿನ. ಅಕ್ಲೆಗ್ ಕಾಸು ಮಲ್ಪೆರೆ ಎಂಚ ಆಪುಂಡು ಅವು ಬೊಕ್ಕ ತೂಲೆ, ಒಂಜಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಲ್ಪಂದೆ ಕೋಟಿಗಟ್ಲೆ ಲಾಭ ಆಪುನ ರಾಜಕೀಯಡ್ ಮಾತ್ರ. ಒವೇ ಒಂಜಿ ರಾಜಕೀಯದ ವ್ಯಕ್ತಿನ ಜೋಕ್ಲೆನ ಆಯೆ ಎಡ್ಡೆ ಒಂಜಿ ಬಿಸ್ನೆಸ್ ಐಕೊನೆಕೋ ಕಡಪುಟ್ರೆ ತಯಾರಿಜ್ಜಿ. ಆಯೆ ಮಲ್ಪುನ ಕೂಡ ಆಯನ ಮಗನ ರಾಜಕೀಯ ವ್ಯಕ್ತಿ ಆದೇ ಮಲ್ಪುನ. ಏನಕ್ಕಂದ್ಕೆಂಡ ಬಂಡವಾಳ ಇಜ್ಜಂದೆ ದುಡ್ಡು ಆಪುಂಡು ಅಕ್ಲೆಗ್. ಸಾರ್ವಜನಿಕರನ್ನ ಸಮಸ್ಯೆ ಅಕ್ಲೆ ಗೊತ್ತುಜ್ಜಿ. ಏನಕ್ಕಂದ್ಕಂಡ ಅಕಲ್ ದುಡ್ಡುಡೆ ಬತ್ತಿನತೆ, ದುಡ್ಡು ಮಲ್ಪೆರೆನೆ ಬತ್ತಿನ.
ರಾಜಕೀಯ ಗೊತ್ತು ಸರ್, ಜನಸಾಮಾನ್ಯರಿಗೆ ಮಸ್ತ್ ಪೆಟ್ಟು ಬೀಳ್ತದೆ.
ಮಸ್ತ್ ಉಪ ಉಪದ್ರ ಆತನ. ಏನಕ್ಕಂದ್ಕಂಡ ಡೀಸೆಲ್ ಪೆಟ್ರೋಲ್ ರೇಟ್ ಜಾಸ್ತಿ ಆಂಡ ಪ್ರತಿಯೊಂಜಿ ಟ್ರಾನ್ಸ್ಪೋರ್ಟೇಷನ್ ರೇಟ್ ಜಾಸ್ತಿ ಆಪುಂಡು. ಯಾನೇನಕ್ಕಂಡ ಯಾನ್ ದುಂಬು ಟ್ರಾನ್ಸ್ಪೋರ್ಟೇಷನ್ ಉಂದೆಟ ಇತ್ತಿನ ಯಾನ್. ಆಯಗ್ ಸಾಧಾರಣ ಒಂಜಿ ಒಂಜಿ ಲಾರಿದ ಹೇಗಿತ್ತ ಮಿನಿಮಮ್ ಬ್ಯಾಂಗ್ಳೂರ್ ಪೋದು ಬರ್ರೆಗ್ ಒಂಜಿ ಒಂಜರೆ ಸಾವಿರ ರೂಪಾಯಿ ಜಾಸ್ತಿ ಖರ್ಚು ಬರ್ಪುಂಡು. ಆಯಾ ಒಂಜರೆ ಸಾವಿರ ಒಂದು ಮಲ್ಪಡ ಬಾಡಿಗೆ ಜಾಸ್ತಿ ಮಲ್ಪೊಡು. ಬಾಡಿಗೆ ಬಾಡಿಗೆ ಜಾಸ್ತಿ ಮಲ್ತಂಡ ಅಕ್ಕಲು ಒಂದು ವ್ಯವಹಾರಸ್ಥ ಈಗ ಬತ್ತ ಬತ್ತಿನ ಐಟಮ್ಗಳ ರೇಟ್ ಜಾಸ್ತಿ ಮಲ್ಪೊಡು.
ಜನಸಾಮಾನ್ಯಕ್ಕೆ
ಅವು ಪೂರ ಶ್ರೀ ಸಾಮಾನ್ಯಗ್ ಬಾರಿ ಪೆಟ್ಟತ್ತ. ಯಾಕಂದ್ರೆ ಕಮ್ಮಿ ಮಲ್ತಂಡ ಎಡ್ಡೆ, ಅಂಡ ಅಕಲ್ ಮಲ್ಪುಜೆರ್, ಹಂಡ್ರೆಡ್ ಪರ್ಸೆಂಟ್ ಅಕಲ್ ಮಲ್ಪುಜೆರ್ ಅಂದ್ ಬೇಡಿಕೆ.
ಆಯ್ತು, ಬೇಗ ಕಡಿಮೆ ಮಲ್ಪಡ್ ಕಮ್ಮಿ ಮಲ್ಪಡ್ ಪಂದ್ ಬೇಡಿ. ಓಕೆ.
ರಾಜ್ಯ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಮೂರುವರೆ ರೂಪಾಯಿ ಮತ್ತು ಮೂರು ರೂಪಾಯಿ ಏರಿಕೆಯನ್ನು ಮಾಡಿದೆ. ಬಹುಶಃ ಸಿದ್ದರಾಮಯ್ಯನವರು ಚುನಾವಣೆಗಿಂತ ಮೊದಲು ಏನು ಹೇಳಿದರು? ನಾನು ಗ್ಯಾಸಿಗೆ ರೇಟ್ ಕಮ್ಮಿ ಮಾಡ್ತೀನಿ, ಡೀಸೆಲ್ ರೇಟ್ ಕಮ್ಮಿ ಮಾಡ್ತೀವಿ, ಪೆಟ್ರೋಲ್ ರೇಟ್ ಕಮ್ಮಿ ಮಾಡ್ತೀವಿ, ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇವತ್ತು ಏಕಾಏಕಿ ಮೂರು ಮತ್ತು ಮೂರುವರೆ ರೂಪಾಯಿ ಡೀಸೆಲ್ ಹಾಗೂ ಪೆಟ್ರೋಲಿಗೆ ಜಾಸ್ತಿ ಮಾಡೋ ಮೂಲಕ ಬಹುಶಃ ಜನಸಾಮಾನ್ಯರ ಬದುಕಿನಲ್ಲಿ ಒಂದು ಬರೆ ಎಳೆದಂತಾಗಿದೆ. ಇವತ್ತು ಅದರ ಇಂಪ್ಯಾಕ್ಟ್ ಏನಂದರೆ, ತರಕಾರಿ ಸಾಗುವ ಸಾಗಿಸುವ ಟೆಂಪೋ ಇರ್ಬೋದು, ಬಸ್ ಇರ್ಬೋದು, ಎಲ್ಲ ರೀತಿಯ ವಾಹನಗಳ ದರ ಜಾಸ್ತಿ ಆಗುತ್ತೆ. ಈ ಮಧ್ಯೆ ಕೆ ಎಸ್ ಆರ್ ಟಿ ಸಿಯವರು ಈಗಾಗಲೇ ಸರ್ಕಾರದ ಮುಂದೆ ಡೀಸೆಲ್ ಅದು ದರ ಪರಿಷ್ಕರಣೆಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಇದೆಲ್ಲವನ್ನು ನೋಡಿದರೆ ಎಲ್ಲೋ ಒಂದು ಕಡೆ ಬಿಟ್ಟಿ ಭಾಗ್ಯ ಕೊಡುವ ಮುಖೇನ ಇನ್ನೊಂದು ಸೈಡಲ್ಲಿ ಜನರಿಗೆ ಜನರ ಜನಜೀವನದಲ್ಲಿ ಏನೋ ಆ ಚೆಲ್ಲಾಟ ಆಡ್ತಾ ಇದೆ ಅಂತ ನಾವು ಹೇಳ್ಬೋದು. ಇವತ್ತು ಸರ್ಕಾರದ ಖಜಾನೆಯಿಂದ ದುಡ್ಡನ್ನು ಕದ್ದಿದ್ದಾರೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಬಹುಶಃ ಬೇರೆ ಬೇರೆ ಅಕೌಂಟಿಗೆ ಹೋಗ್ತಾ ಇದೆ ಹೋಗಿದೆ. ಅದನ್ನು ಕೂಡ ಇವತ್ತು ಸಿ ಬಿ ಐ ತನಿಖೆ ಮಾಡ್ತಾ ಇದೆ. ಒಟ್ಟಾರೆ ಈ ಥರ ಸರ್ಕಾರ ಗೋ ಏನು ಗೊಂದಲದ ಗೂಡಾಗಿದೆ. ಈ ಸರ್ಕಾರಕ್ಕೆ ಏನು ಗೊತ್ತು ಗುರಿ ಇಲ್ಲ. ಸರ್ಕಾರದ ಖಜಾನೆಯಿಂದ ದುಡ್ಡು ಕದ್ದಿದ್ದು ಬಹುಶಃ ಭಾರತ ದೇಶದಲ್ಲಿ ಇತಿಹಾಸದಲ್ಲಿ ಇದು ಮೊದಲು ಅಂತ ಹೇಳ್ಬೋದು. ನೂರ ಮೂವತ್ತು ಎಂಬತ್ತೇಳು ಕೋಟಿ ರೂಪಾಯಿ ಆಂಧ್ರದ ಬೇರೆ ಬೇರೆ ಅಕೌಂಟಿಗೆ ಹೋಗಿದೆ, ತೆಲಂಗಾಣದ್ದು. ಇದೆಲ್ಲ ನೋಡುವಾಗ ಈ ಸರ್ಕಾರ ಎಲ್ಲಿ ಸಾಗ್ತಾ ಇದೆ, ಈ ಸರ್ಕಾರದ ಧೋರಣೆಗಳೇನು ಅನ್ನೋದು ಆಲೋಚನೆ ಮಾಡಬೇಕು. ಒಟ್ಟಾರೆ ಈ ಡೀಸೆಲ್ ಮತ್ತು ಏನು ಪೆಟ್ರೋಲ್ ದರ ಇದೆ ಅದನ್ನು ಹಿಂತಗೊಳ್ಬೇಕು ಮತ್ತು ಮೊದಲಿನ ದರಕ್ಕೆ ತಂದು ಜನಸಾಮಾನ್ಯರ ಬದುಕಲ್ಲಿ ಚೆಲ್ಲಾಟವಾಡೋದನ್ನು ಕಾಂಗ್ರೆಸ್ ಸರ್ಕಾರ ಮಾಡಬಾರ್ದು. ಆದ್ದರಿಂದ ಈ ಎಲ್ಲ ವಿಚಾರಗಳನ್ನು ಹಿಡಿದು ಭಾರತೀಯ ಜನತಾ ಪಾರ್ಟಿ ಇವತ್ತು ಧರಣಿ ಮಾಡ್ತಾ ಇದೆ. ಈ ಧರಣಿಯನ್ನು ಇನ್ನಷ್ಟು ತೀವ್ರ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಎಲ್ಲ ತಪ್ಪುಗಳನ್ನು, ಇವತ್ತೇನು ಖಜಾನೆಯಿಂದ ಮೊನ್ನೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ದುಡ್ಡು ಹೋಗಿದೆ, ಅದನ್ನು ಕೂಡ ಇಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ತೊಲಗುವವರೆಗೆ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ನಿಲ್ಲಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಹಾ ಮೇಡಮ್, ನಾವು ಮುಂಚೆ ಅದೇ ಪೆಟ್ರೋಲ್ ಗಾಡಿನೇ ಯೂಸ್ ಮಾಡ್ತಾ ಇದ್ದೆ. ಇವರು ಪ್ರತಿ ಸಲ ರೇಟ್ ಜಂಪ್ ಮಾಡಿ ಮಾಡಿ ನಮ್ಗೆ ಅದನ್ನ ಹೇಗ್ ಮೇಂಟೈನ್ ಮಾಡ್ಕೋಬೇಕಂತ ಗೊತ್ತಾಗ್ದೇನೆ ಈಗ ನಾನು ಎಲೆಕ್ಟ್ರಿಕ್ ಶಿಫ್ಟ್ ಆಗ್ತಾ ಇದ್ದೇನೆ. ಹಾ, ಈಗ ಎಲೆಕ್ಟ್ರಿಕ್ ಮಾಡ್ಬೇಕಂತ ಇದ್ದೀನಿ. ಈಗ ನೋಡಿ ಮತ್ತೆ ಮೂರು ರೂಪಾಯಿ ಏರ್ಸಿದ್ದಾರೆ. ಇವ್ರೇನಂದ್ರೆ ಆ ಭಾಗ್ಯ ಈ ಭಾಗ್ಯ ಎಲ್ಲವನ್ನು ಬಂದ್ ಮಾಡಿದ್ರೆ ಎಲ್ಲ ಸರಿ ಆಗುತ್ತೆ ನನ್ನ ಕೈ ಇದ್ರದ್ದು. ಹಾ,
ಬೇರೆ ಏನಾದ್ರು ಹೇಳಿ.
ಬೇರೆ ಏನಿಲ್ಲ ಮೇಡಮ್, ಅವರಿಗೆ ಎಲ್ಲ ಗೊತ್ತಿರುತ್ತೆ. ಅದೇ ಸುಮ್ನೆ ಓಟಿನ ಸಲುವಾಗಿ ಅದೆಲ್ಲ ಏರ್ಸಿ ನಮ್ಗೆಲ್ಲರಿಗೂ ಸಮಸ್ಯೆ ಮಾಡಿದ್ದಾರೆ. ಫಸ್ಟ್ ಆ ಭಾಗ್ಯ ಎಲ್ಲ ನಿಲ್ಲಿಸ್ಬೇಕು. ಅವ್ರು ಯಾರಿಗ್ ಕೊಡ್ಬೇಕು ಅವ್ರಿಗೆ ಕೊಟ್ಟರೆ ಪರವಾಗಿಲ್ಲ, ಎಲ್ಲಾರು ಅದ್ರಲ್ಲಿ ಮಿಸ್ಯೂಸ್ ಆಗ್ತಾ ಇದೆ. ಅದು ಇದು ಹಂಡ್ರೆಡ್ ಪರ್ಸೆಂಟ್ ಹೌದು. ಮತ್ತೆ ಹಾ
ಅಂದ್ರೆ ನಿಮ್ಗೆ ಡೀಸೆಲ್ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡೋದು ನಿಮ್ಗೆ ತುಂಬಾ ಹೊರೆ ಆಗುತ್ತೆ.
ತುಂಬಾ ಹೊರೆ ಆಗುತ್ತೆ ಮೇಡಮ್, ನಮ್ಗೆ ಅದನ್ನು ಮಾಡ್ಕೊಳಕ್ ಆಗೋದಿಲ್ಲ ಇವಾಗಿನ ಇದ್ರಲ್ಲಿ. ಮತ್ತೇನಂದ್ರೆ ಪ್ರತಿಯೊಂದು ರೇಟ್ ಜಂಪ್ ಆಗ್ತಾನೆ ಹೋಗುತ್ತೆ. ಈಗ ಒಂದು ಪೆಟ್ರೋಲ್ ರೇಟ್ ಜಾಸ್ತಿ ಆಯ್ತಂದ್ರೆ ಎಲ್ಲರ ಮೇಲೂ ಹೋಗುತ್ತೆ. ಹಾ, ಆ ಲೆಕ್ಕದಲ್ಲಿ ಮತ್ತೆ ನಮ್ಗೆ ಎಲ್ಲರಿಗೂ ಬರ್ಡನೆ.
ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದಾರೆ, ನಿಮ್ಗೆ ಫುಡ್ ಡೆಲಿವರಿ ಮಾಡ್ತೀರಲ್ಲ ಸರ್, ನಿಮ್ಗೆ ಹೊರೆ ಆಗ್ತಾ ಇದೆಯಾ?
ಒಂಥರ ಹೊರೆನೆ ಒಂಥರ ಈಗ ಸಮಸ್ಯೆ ಆಗುತ್ತೆ. ಮುಂಚೆ ಆವಾಗ್ಲೂ ಒಂದ್ಸತಿ ಜಾಸ್ತಿ ಮಾಡ್ತಾರೆ, ಅದ್ ಜಾಸ್ತಿ ಮಾಡಿ ಎರಡು ರೂಪಾಯಿ ಕಮ್ಮಿ ಮಾಡ್ತಾರೆ, ಸಮಸ್ಯೆನೆ ಒಂಥರ.
ನೀವು ಏನು ಕಡಿಮೆ ಆಗ್ಲಿ ಅಂತ ಹೇಳ್ತೀರಾ ಹೇಗೆ ಸರ್?
ಆ ಎಲ್ಲರಿಗೂ ಹಂಗೆ ಅನ್ಸಿರೋದು, ಕಡಿಮೆ ಆಗ್ಲೇಬೇಕು.
ನಿಮ್ಗೆ ವರ್ಕೌಟ್ ಆಗುತ್ತಾ ಇದರಲ್ಲಿ ಕೆಲಸ ಮಾಡ್ಕೊಂಡು ಫುಡ್ ಡೆಲಿವರಿ ಮಾಡ್ಲಿಕ್ಕೆ? ಬಂದ ಹಣದಲ್ಲಿ ಪೆಟ್ರೋಲಿಗೆ ಆಗುತ್ತಾ ಏನು ಅಂತ?
ಇಲ್ಲ, ಆ, ಅಂದ್ರೆ ಮೊದ್ಲಿಗಿಂತ ಸ್ವಲ್ಪ ಜಾಸ್ತಿ ಪೆಟ್ರೋಲ್ ಹೋಗ್ತಾ ಇದೆ ಈಗ.
ಹಾ
ಆ, ನಮ್ಗೆ ಅರ್ನಿಂಗ್ಸು ಅಷ್ಟೇ ಇದೆ, ಕಡಿಮೆ ಇದೆ ಈಗ.
ಹಾ
ನಮ್ಗೆ ಸ್ಟೂಡೆಂಟ್ ಎಲ್ಲ ಕಡಿಮೆ ಆಯ್ತು ಈಗ, ಅರ್ನಿಂಗ್ಸ್ ಇಲ್ಲ.
ಅರ್ನಿಂಗ್ಸ್ ಇಲ್ಲ. ಹಾ.
ಅದ್ರ ಮಧ್ಯದಲ್ಲಿ ಪೆಟ್ರೋಲ್ ರೇಟು ಜಾಸ್ತಿ ಆಗ್ತಾ ಇರುತ್ತೆ, ಒಂದೊಂದೊಂದು ಸಮಸ್ಯೆ.
ನಮ್ಮ ಪ್ರತಿಭಟನೆ ಇದು ಪಕ್ಷಕ್ಕೆ ಪಕ್ಷದ ಪ್ರಯೋಜನಕ್ಕಾಗಲಿ ಅಥವಾ ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ. ಜನಸಾಮಾನ್ಯರನ್ನು ಸಂಕಷ್ಟದಿಂದ ಪರಿಹಾರ ಮಾಡಬೇಕು, ಜನಸಾಮಾನ್ಯರ ಭಾವನೆಗಳನ್ನು ಸರ್ಕಾರದ ಗಮನಕ್ಕೆ ತರಬೇಕು. ತನ್ಮೂಲಕ ಮುಂದಾದರೂ ಇಂಥ ಕ್ರಮಗಳಿಗೆ ಸರ್ಕಾರ ಮುಂದೆ ಹೋಗಬಾರ್ದು ಎಂಬ ಕಾರಣಕ್ಕಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ಒಂದು ಕಡೆ ಹೇಳ್ತಾರೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ, ಹಣದ ಕ್ರೋಢೀಕರಣ ಆಗಬೇಕಾಗಿದೆ, ಅದಕ್ಕಾಗಿ ನಾವು ಇವತ್ತು ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಏರಿಸಿದೆ ಅಂತ ಹೇಳಿದರು. ನಾನು ಒಂದು ಈ ಸರ್ಕಾರಕ್ಕೆ ಕೇಳ್ತೇನೆ, ಗ್ಯಾರಂಟಿಗಳನ್ನು ತಾವು ಕೊಟ್ಟಿದ್ದೀರಿ, ಕೊಡ್ತಾ ಬರಬೇಕು. ಆದರೆ ಈ ಗ್ಯಾರಂಟಿಯಿಂದ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಕಾರಣ, ಒಂದು ಕಡೆ ಹೆಂಗಸರಿಗೆ ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಗ ಅದೇ ಅಷ್ಟೇ ಪ್ರಮಾಣದಲ್ಲಿ ಗಂಡಸರು ಹೋಗುವಂಥ ಬಸ್ ಟಿಕೆಟನ್ನು ಏರಿಸಿದ್ದೀರಿ. ಒಂದು ಕಡೆ ಗೃಹಿಣಿಯರಿಗೆ ಎರಡು ಸಾವಿರ ರೂಪಾಯಿಯನ್ನು ಕೊಟ್ಟರು. ಅಷ್ಟೇ ಅದೇ ಸಂದರ್ಭದಲ್ಲಿ ಆ ಮನೆಯ ಯಜಮಾನರಿಗೆ ಬರಬೇಕಾಗಿದ್ದ ಕಿಸಾನ್ ಸಮ್ಮಾನ್ ಯೋಜನೆಯ ನಾಲ್ಕು ಸಾವಿರ ರೂಪಾಯಿಗಳನ್ನು ಇವತ್ತಿನವರೆಗೂ ಕೊಡಲಿಲ್ಲ. ಒಂದು ಕಡೆ ವಿದ್ಯುತ್ತನ್ನು ಉಚಿತ ಅಂತ ಹೇಳಿದಿರಿ, ಆದರೆ ಪ್ರತಿ ಮನೆಯಲ್ಲಿ ಯಾರು ಬಳಕೆ ಮಾಡ್ತಾರೋ ಆ ವಿದ್ಯುತ್ತಕ್ಕೆ ಡಬಲ್ ಆಗಿ ಏರಿಕೆಯನ್ನು ಮಾಡಿದ್ದೀರಿ. ಒಂದು ಕಡೆ ಅಕ್ಕಿಯನ್ನು ಉಚಿತ ಕೊಡ್ತೇವೆ ಅಂತ ಹೇಳಿದರೆ ಅಕ್ಕಿಯನ್ನು ನಿಜವಾಗಿ ಕೊಡೋದು ಕೇಂದ್ರ ಸರ್ಕಾರ. ಪ್ರತಿ ಮನೆಗೆ ಐದು ಕಿಲೋ ಅಕ್ಕಿಯನ್ನು ಸರ್ಕಾರ ಕೊಡ್ತಾ ಇದೆ. ತಾವು ಒಂದು ಕೆ ಜಿಯ ಎರಡು ಕೆ ಜಿಯ ಫ್ರೀ ಉಚಿತ ಕೊಡ್ತೇವೆ ಅಂತ ಹೇಳಿದ ನಂತರ ಆ ಮನೆಯ ಜನ ಯಾರು ಇವತ್ತು ಮದ್ಯಪಾನ ಮಾಡ್ತಾರೋ ಅವರಿಗೆ ಟ್ಯಾಕ್ಸನ್ನು ಹೆಚ್ಚಿಸುವ ಮುಖ, ಅಬಕಾರಿ ತೆರಿಗೆಯನ್ನು ಹೆಚ್ಚಿಸುವ ಮುಖಾಂತರ ಅವರಿಂದ ವಸೂಲನ್ನು ಮಾಡಿದರೆ. ಗಂಡಸರಿಂದ ವಸೂಲು ಮಾಡಿ ಹೆಂಗಸರಿಗೆ ಕೊಡೋದು, ಹೆಂಗಸರಿಂದ ವಸೂಲು ಮಾಡಿ ಗಂಡಸರಿಗೆ ಕೊಡೋದು ಅಂತ ರಾಜ್ಯ ಬೊಕ್ಕಸಗೆ ಇದರಿಂದ ಇನ್ಕಮ್ ಜಾಸ್ತಿ ಆಗಿದೆ ವಿನಃ ಎಲ್ಲಿ ತನಕ ಅಂದರೆ ಶಾಲಾ ವಿದ್ಯಾರ್ಥಿಗಳು ಇವತ್ತು ಬವಣೆ ಪಡ್ತಾ ಇದ್ದಾರೆ. ಹೋಗಲಿಕ್ಕೆ ಬಸ್ ಇಲ್ಲ, ಬಸ್ನಲ್ಲಿ ಉಚಿತ ಪ್ರಯಾಣದ ಪ್ರಯಾಣ ಮಹಿಳೆಯರು ಹೋಗ್ತಾ ಇರೋದರಿಂದ ಇವತ್ತು ಕೂಗ್ತಾ ಇದ್ದಾರೆ. ಇವತ್ತು ಇನ್ನು ಪತ್ರಿಕೆಗಳಲ್ಲಿ ಆರ್ಟಿಕಲ್ ಬರ್ತಾ ಉಂಟು, ಶಾಲಾ ಮಕ್ಕಳಿಗೆ ಹೊತ್ತಿಗೆ ಶಾಲೆಗೆ ಹೋಗಲಿಕ್ಕೆ ಆಗ್ತಾ ಇಲ್ಲ. ಅದು ಅಲ್ಲದೆ ಇವತ್ತು ನಮ್ಮ ಈ ಸಾರಿಗೆ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಅದರೊಟ್ಟಿಗೆ ಇವತ್ತು ನಮ್ಮ ಶಾಲಾ ಮಕ್ಕಳು ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅಫಿದಾವಿತಗಳನ್ನು ಮಾಡೋದು ಅಥವಾ ಇನ್ನಿತರ ಮಾಡುವಾಗ ಇಪ್ಪತ್ತು ರೂಪಾಯಿ ಇದ್ದಿದ್ದನ್ನು ನೂರು ರೂಪಾಯಿಗೆ ಏರಿಸಿದ್ದೀರಿ, ಅಗ್ರಿಮೆಂಟ್ಗಳನ್ನು ನೂರು ರೂಪಾಯಿ ಇದ್ದಿದ್ದನ್ನು ಐನೂರಕ್ಕೆ ಮಾಡಿದ್ದೀರಿ. ಆನಂತರ ಆಸ್ತಿ ರಿಜಿಸ್ಟ್ರೇಷನ್ ತೆರಿಗೆಯನ್ನು ಹೆಚ್ಚು ಮಾಡಿದ್ದೀರಿ, ಆಸ್ತಿಯ ಬೆಲೆಯನ್ನು ಸರ್ಕಾರಿ ಬೆಲೆಯನ್ನು ಜಾಸ್ತಿ ಮಾಡಿದ್ದೀರಿ. ಒಟ್ಟಿನಲ್ಲಿ ಬೊಕ್ಕಸಕ್ಕೆ ಎಷ್ಟು ಬರ್ತಾ ಇತ್ತು ಹಿಂದೆ ಅದಕ್ಕಿಂತ ಡಬಲ್ ಡಬಲ್ ಇವತ್ತು ಬರ್ತಾ ಇದೆ. ಯಾವ ಗ್ಯಾರಂಟಿಯನ್ನು ಕೂಡ ನಿರಂತರ ಕೊಟ್ಟರೂ ಕೂಡ ಯಾವುದೇ ರೀತಿಯಲ್ಲಿ ನಿಮಗೆ ರಾಜ್ಯ ಬೊಕ್ಕಸಕ್ಕೆ ಇದು ಕಡಿಮೆ ಆಗುವುದಿಲ್ಲ. ಆ ಕಾರಣಕ್ಕಾಗಿ ನೀವು ಯಾವುದನ್ನು ಜನರಿಗೆ ಇವತ್ತು ಕೊಡಲಿಲ್ಲ. ಗ್ಯಾರಂಟಿ ಹೆಸರಿನಲ್ಲಿ ಸರ್ಕಾರ ಜನರಿಗೆ ಮೋಸವನ್ನು ಮಾಡಿದ್ದಾರೆ. ಒಂದು ಕಡೆಯಿಂದ ಮಹಿಳೆಯರಿಂದ ತಗೊಂಡು ಗಂಡಸರಿಂದ ವಸೂಲು ಮಾಡೋದು, ಮಹಿಳೆಯರಿಗೆ ಕೊಟ್ಟು ಗಂಡಸರಿಂದ, ಒಂದು ವೇಳೆ ಗಂಡಸರಿಗೆ ಕೊಟ್ಟು ಮಹಿಳೆಯರಿಂದ. ಕಿಸಾನ್ ಸಮ್ಮಾನ್ ಯೋಜನೆ ಇದಕ್ಕೆ ಉದಾಹರಣೆ ಆಗಿದೆ. ಒಂದು ರೂಪಾಯಿ ಕೂಡ ಇವತ್ತಿನವರೆಗೂ ಕೇಂದ್ರ ಸರ್ಕಾರ ಬ ಪ್ರಧಾನಮಂತ್ರಿಯವರು ಆರು ಸಾವಿರ ರೂಪಾಯಿ ಕೊಟ್ಟರು ಕೂಡ ಈ ರಾಜ್ಯ ಸರ್ಕಾರ ಯಡಿಯೂರಪ್ಪನವರು ಮಾಡಿದ ಯೋಜನೆಯನ್ನು ಇವತ್ತು ಜಾರಿಗೆ ತರಲಿಲ್ಲ. ಅಲ್ಲಿಂದ ವೃದ್ಧಾಪ್ಯ ವೇತನಗಳು ಬರ್ತಾ ಇಲ್ಲ, ವಿಧವಾ ವೇತನ ಬರ್ತಾ ಇಲ್ಲ, ಸಂಧ್ಯಾ ಸುರಕ್ಷಾ ವೇತನಗಳು ಬರ್ತಾ ಇಲ್ಲ. ಡೋಂಗಿ ಮಾಡ್ತಾ ಇದ್ದೀರಿ, ಜನರನ್ನು ಮೋಸ ಮಾಡ್ತಾ ಇದ್ದೀರಿ. ಈ ಜಿಲ್ಲೆಗಳಲ್ಲಿ ಜನ ನಿಮ್ಮನ್ನು ನಂಬಲಿಲ್ಲ, ನಿಮಗೆ ಓಟನ್ನು ಹಾಕಲಿಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಜನ ಗ್ಯಾರಂಟಿಯನ್ನು ನಂಬಲಿಲ್ಲ, ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಿದ್ದಾರೆ. ಆ ಕಾರಣಕ್ಕೆ ಇವತ್ತು ನಿಮಗೆ ಡಬಲ್ ಡಿಜಿಟ್ ರೀಚ್ ಆಗಲಿಕ್ಕೂ ಕೂಡ ಆಗಲಿಕ್ಕೆ ಸರ್ಕಾರಕ್ಕೆ. ಆ ಕಾರಣಕ್ಕೆ ಹೇಳ್ತೇವೆ, ಇವತ್ತು ಅವ್ರು ಹೇಳ್ತಾರೆ ಬೇರೆ ರಾಜ್ಯಗಳಲ್ಲಿ ಸೆಸ್ಸನ್ನು ಡೀಸೆಲ್ ಪೆಟ್ರೋಲ್ ಸೆಸ್ ಜಾಸ್ತಿ ಇದೆ, ನಮಗಿಂತ ಕಡೆ ಅಲ್ಲಿಗೆ ಜಾಸ್ತಿ. ನಾವು ಹೇಳೋದು ಇವತ್ತು ನಮ್ಮನ್ನು ನಾವು ನೋಡ್ಕೊಳ್ಬೇಕು. ಭಾರತದಲ್ಲಿ ಪೆಟ್ರೋಲ್ ನೂರುಂಟು, ರಷ್ಯಾದಲ್ಲಿ ಎಂಬತ್ತುಂಟು ಅಂತ ಹೇಳಿದರೆ ಆಗುವುದಿಲ್ಲ. ನಮ್ಮ ರಾಜ್ಯದಲ್ಲಿ ಏನಾಗಬೇಕು ಅದನ್ನು ಮಾಡಬೇಕಾಗಿದೆ ಇವತ್ತು. ಆ ಕಾರಣಕ್ಕಾಗಿ ಬೇರೆ ರಾಜ್ಯದೊಂದಿಗೆ ಹೋಲಿಕೆಯನ್ನು ಮಾಡಬೇಡಿ. ತಕ್ಷಣವಾಗಿ ಏನು ಏರಿಕೆ ಮಾಡಿದಿರ ಅದನ್ನು ಯಥಾಸ್ಥಿತಿಗೆ ತಂದು ಜನರನ್ನು ರಕ್ಷಣೆ ಮಾಡುವ ಕೆಲಸವನ್ನು ಜ ಜನಸಾಮಾನ್ಯರಿಗಾದ ತೊಂದರೆಯನ್ನು ನಿವಾರಿಸುವ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕಂತ ಈ ಮೂಲಕ ತಮ್ಮನ್ನು ಕೋರ್ತೇವೆ.
ಎಫೆಕ್ಟ್ ಆಗುತ್ತೆ. ಡೈಲಿ ಇನ್ನೂರು ಇನ್ನೂರು ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಬೇಕು. ಅದು ವಾರಕ್ಕೆ ಏನಿಲ್ಲ ಅಂದ್ರೆ ಒಂದು ಹತ್ತು ಸಾವಿರ ಪೆಟ್ರೋಲ್ ಹೋಗುತ್ತೆ. ಏನ್ ಮಾಡ್ಲಿಕ್ಕಿಲ್ಲ, ಮೇಲೆ ಮಾಡಿದಾರಲ್ಲ ಅವರು.
ಕಡಿಮೆ ಮಾಡಿ ಅಂತ ಕೇಳ್ತೀರಾ?
ಕಡಿಮೆ ಮಾಡಿದ್ರೆ ಒಳ್ಳೇದು, ನಮ್ಗೆಲ್ಲ ಒಳ್ಳೇದು ಕಡಿಮೆ ಮಾಡಿದ್ರೆ.
ಮೊದ್ಲು ಇತ್ತಲ್ಲ ಅಷ್ಟೇ ಬಂದ್ರೆ ಸಾಕು, ಮತ್ತು ಕಡಿಮೆ ಆಗ್ಬೇಕಾ?
ಇನ್ನೂ ಕಡಿಮೆ ಆದ್ರೆ ಒಳ್ಳೇದು ಮೇಡಮ್. ಇನ್ನೂ ಕಡಿಮೆ ಆದ್ರೆ ನಮ್ಗೆ ಒಳ್ಳೇದಾಗತ್ತಲ್ಲ.
ಅಲ್ಲ, ಸ್ವಲ್ಪ ಆದ್ರೂ ವರ್ಕೌಟ್ ಆಗುತ್ತೆ, ಇಲ್ಲಾಂದ್ರೆ ಬಂದಿದ್ದು ಹಣ ನಮ್ಗೆ ಪೆಟ್ರೋಲ್ಗೆ ಅಲ್ವಾ?
ಹೌದು. ಹೌದೌದು, ನಾವು ಟೈಮಿಂಗ್ ಜಾಸ್ತಿ ಆಗತ್ತೆ ಮೇಡಮ್ ದುಡಿಯೋದು, ಆ ಪೇಮೆಂಟ್ ಕಡಿಮೆ ಆಗತ್ತೆ.
ಓಕೆ.
ಮತ್ತೆ ಅದ್ರಲ್ಲಿ ಸಾವಿರ ರೂಪಾಯಿ ದುಡಿದ್ರೆ ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕಿದ್ರೆ ಒಂದು ಕೂಲಿ ಕೆಲಸ ಮಾಡೋದು ಒಳ್ಳೇದಲ್ಲ, ತುಂಬಾ ಕಷ್ಟ ಆಗುತ್ತೆ. ಕಡಿಮೆ ಆದ್ರೆ ಒಳ್ಳೇದು.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ರಾಜ್ಯದಾದ್ಯಂತ ಏನು ಪೆಟ್ರೋಲ್ ಮತ್ತು ಡೀಸೆಲ್ ದರದಲ್ಲಿ ಅಂದ್ರೆ ಪೆಟ್ರೋಲ್ಗೆ ಮೂರು ರೂಪಾಯಿ, ಡೀಸೆಲ್ಗೆ ಮೂರುವರೆ ರೂಪಾಯಿ ಏನು ಹೆಚ್ಚಳವಾಗಿದೆ, ಇದರ ಬಗ್ಗೆ ನಾವು ಬಹಳಷ್ಟು ಜನರ ಅಭಿಪ್ರಾಯವನ್ನ ಕೇಳಿದ್ವಿ. ಆ ಈಗ ಜನಪ್ರತಿನಿಧಿಗಳು ಹೇಳೋದೇನಂದ್ರೆ, ಏನು ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟರು ಕೂಡ ಈ ರೀತಿ ಪೆಟ್ರೋಲ್ ಮತ್ತು ಡೀಸೆಲ್ ದರ ಜಾಸ್ತಿ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಇದು ಹೊರೆ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಏಕಾಏಕಿ ಪೆಟ್ರೋಲ್ಗೆ ಮೂರು ರೂಪಾಯಿ ಮತ್ತು ಡೀಸೆಲ್ಗೆ ಮೂರುವರೆ ರೂಪಾಯಿ ಜಾಸ್ತಿ ಆಗಿದೆ, ಇದರಿಂದಾಗಿ ಸಾಮಾನ್ಯ ಜನರಿಗೆ ಇದರಿಂದ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೊಂದೆಡೆ ನೋಡೋದಾದ್ರೆ ಇಷ್ಟೆಲ್ಲ ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ಕೊಟ್ಟಿದೆ, ಆದ್ರೂ ಕೂಡ ಈ ರೀತಿ ಅಂದ್ರೆ ಈಗ ಏನು ಪೆಟ್ರೋಲ್ಗೆ ಡೀಸೆಲ್ ಜಾಸ್ತಿ ಮಾಡಿದ್ರೆ ಆ ಏನು ತೊಂದರೆ ಆಗೋದಿಲ್ಲ. ಇನ್ನಷ್ಟು ಜನ ನಮ್ಮೊಟ್ಟಿಗೆ ಅಭಿಪ್ರಾಯವನ್ನ ಹಂಚಿಕೊಂಡ್ರು. ಏನೇ ಇರ್ಲಿ, ಆ ಸಂಬಂಧಪಟ್ಟವರು ಈತ ಗಮನ ಹರಿಸಿದ್ರೆ ಶೀಘ್ರ ಆ ಏನು ಪೆಟ್ರೋಲ್ ದರ ಏನು ಮೂರು ರೂಪಾಯಿ ಮತ್ತು ಡೀಸೆಲ್ಗೆ ಮೂರುವರೆ ರೂಪಾಯಿ ಏನು ಹೆಚ್ಚಳವಾಗಿದೆ, ಆ ಕೊಂಚ ಕಡಿಮೆ ಆದ್ರೆ ಜನಸಾಮಾನ್ಯರು ನಿರಾಳವಾಗಿ ಉಸಿರಾಡಬಹುದು ಅಂತ ಹೇಳ್ಬೋದು. ಇದಾಗಿತ್ತು ಈ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ಚಾನಲ್ you. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.